ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಸ್ನೇಹಿತರೊಬ್ಬರ ಮದುವೆ ವಿಡಿಯೋ. ಸ್ನೇಹಿತರು ಅಂದರೆ ನನ್ನ ಮಾವಂಗೆ ಹುಡುಗನ ಅಪ್ಪ ಫ್ರೆಂಡ ಫ್ರೆಂಡು. ಸೊ ಅವರು ಮದ್ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟು ಎಲ್ಲರನ್ನೂ ಇನ್ವೈಟ್ ಮಾಡಿದರು. ಹಾಗಾಗಿ ನಾವೆಲ್ಲರೂ ಹೋಗಿದ್ವಿ. ಮದುವೆ ಮ ನಮ್ಮ ಮನೆ ಹತ್ತಿರದಲ್ಲೇ ಇರೋ ಕಲ್ಯಾಣ ಮಂಟಪದಲ್ಲಿರೋದ್ರಿಂದ ಸೊ ಟ್ರಾವೆಲಿಂಗ್ ಏನೂ ಅಷ್ಟು ದೂರ ಇರಲಿಲ್ಲ. ಸೊ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಕೊಂಡು ಹೋಗಿದ್ವಿ. ನಾವು ಹಿಂದಿನ ದಿನ ರಿಸೆಪ್ಷನ್ಗೆ ಹೋಗಿದ್ದು ಫ್ರೆಂಡ್ಸ್. ಇದು ಬಂಡಿಮಠ ದಲ್ಲಿರೋ ಕಲ್ಯಾಣ ಮಂಟಪದಲ್ಲಿ ಮದುವೆ ರಿಸೆಪ್ಷನ್ ಇತ್ತು. ಸೊ ನೀವಿಲ್ಲಿ ನೋಡ್ಬೋದು, ಹಾಲಲ್ಲಿ ಎಲ್ಲರೂ ಫುಲ್ಲು ರೆಡಿಯಾಗಿ ಬಂದಿದ್ದಾರೆ. So Samantha is literally enjoying wedding function. ಮೊದಲೆಲ್ಲ ಅವಳಿಗೆ ಕರ್ಕೊಂಡು ಹೋಗಬೇಕಾದ್ರೆ ಅವಳಿಗೇನೋ ಆಗ್ತಿದೆ ಅಲ್ಲಿ ಅಂತ ಗೊತ್ತಿತ್ತು, ಬಟ್ ಏನಂತ ಗೊತ್ತಿರಲಿಲ್ಲ. ಈಗ ಅವಳಿಗೆ ಆ ಡೆಕೋರೇಷನು ಅಲ್ಲಿರೋರೆಲ್ಲರೂ ನೋಡಿ ತುಂಬ ಖುಷಿ ಪಟ್ಲು. ಹಾಗೂ ಅವಳು ಒಂದು ಕೈಯಲ್ಲಿ ರೋಸ್ ಇಟ್ಕೊಂಡಿದ್ಲು. ಆ ರೋಸ್ನ ತಗೊಂಡು ಹೋಗ್ಬಿಟ್ಟು ಮದುವೆ ಹೆಣ್ಣಿಗೆ ಕೊಟ್ಟಳು. ಸೊ ಅವರು ತುಂಬ ಖುಷಿಯಾದರು. ಕೊಟ್ಬಿಟ್ಟು ಅವರಿಗೆ ಆಲ್ the best ಅಂತ ವಿಶ್ ಮಾಡಿದ್ಲು. So they were very happy. So ಈ ಸಣ್ಣ ಸಣ್ಣ ಮೂಮೆಂಟ್ಗಳು ಯಾವಾಗಲೂ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಸೊ ನೀವಿಲ್ಲಿ ನೋಡ್ಬೋದು, ಎಲ್ಲರೂ ಇದ್ದಾರೆ ಫ್ಯಾಮಿಲಿಯಿಂದ. ಸೊ ನಮಗೂ ತುಂಬ ಖುಷಿ ಆಯಿತು. ಆಮೇಲೆ ಊಟ ಅಂತೂ ತುಂಬ ಅದ್ಭುತವಾಗಿತ್ತು. ಫಂಕ್ಷನು ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಅವ್ರ ಪ್ರೊಸೀಜರ್ಸು ಪ್ರತಿಯೊಂದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲೇ welcome ಡ್ರಿಂಕ್ನ ಕೊಟ್ಟಿದ್ದರು. ಅದು ಲಿಚ್ಚಿ ಮಿಲ್ಕ್ ಶೇಕ್ ಆಗಿತ್ತು. ಅದು ತುಂಬಾ ಟೇಸ್ಟಿಯಾಗಿತ್ತು. ಇಲ್ಲಿ ನೋಡ್ಬೋದು, ಊಟಕ್ಕೆ ತುಂಬಾ ವೆರೈಟಿ ಇತ್ತು. ದೋಸೆ, ಪೂರಿ, ವೆರೈಟಿ ಪಲ್ಯಗಳು, ಸ್ವೀಟ್ಸ್ ಎರಡು ಮೂರು ಥರ ಇತ್ತು. ಪಾಯಸ, ಸಾಬುದಾನಿ ಪಾಯಸ ತುಂಬಾ ಚೆನ್ನಾಗಿತ್ತು. ಈ ಬಿಸಿಲಿಗೆ ಆ ಸಾಬುದಾನಿ ಪಾಯಸ ಅಂತೂ ತುಂಬ ಟೇಸ್ಟಿ ಅನ್ನಿಸ್ತು. ವೆಜ್ ಪುಲಾವ್ ಇತ್ತು.
ಫ್ರೆಂಡ್ಸ್, ಈ ಥರ ಒಂದು ವೆಜ್ ಊಟ ಮಾಡೋದೇ ತುಂಬಾ ದಿನ ಆಗಿಬಿಟ್ಟಿತ್ತು. ಸೊ ನನಗಂತೂ ಬಾಯಲ್ಲಿ ನೀರೂರಿ ಎಲ್ಲ ಫುಡ್ಡನ್ನು ಟೇಸ್ಟಿ ಮಾಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ರು. ಮದುವೆ ಫಂಕ್ಷನು ತುಂಬ ಚೆನ್ನಾಗಾಯಿತು, ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ. ಮತ್ತು ಅವ್ರ ಮನೆಯವ್ರನ್ನೆಲ್ಲ ಊಟ ಆದಮೇಲೆ ಮತ್ತೆ ಅವ್ರ ಮನೆಯವ್ರನ್ನೆಲ್ಲ ಭೇಟಿಯಾಗಿ ಅವರಿಗೆಲ್ಲ ವಿಶ್ ಮಾಡಿ ಮತ್ತೆ ನಾವು ನಮ್ಮ ಮನೆಗೆ ಬಂದ್ವಿ. ಇದೊಂದು ಸಂಡೇ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು ನಾನು. ಸಂಡೇ ಸಂಜೆ ನಾವು ಆಲ್ಮೋಸ್ಟ್ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಆ ಫಂಕ್ಷನ್ಗೆ ಹೋಗಿದ್ದು. ತುಂಬ ದಿನ ಆದಮೇಲೆ ಸಮಂತ ತನ್ನ ಕೈಯಿಂದ ತಾನೇ ತಿಂತಾ ಇದ್ದಾಳೆ. ಇಲ್ಲಾಂದರೆ ಅವಳಿಗೆ ಅವರಪ್ಪ ಅಥವಾ ಅಮ್ಮ ಯಾವಾಗಲೂ ತಿನ್ನಿಸ್ಬೇಕು. ಸೊ ಇದೊಂದು ನನಗೆ ತುಂಬ ಖುಷಿಯಾಗಿರೋ ಮೂಮೆಂಟ್ ಆಗಿತ್ತು. ಫ್ರೆಂಡ್ಸ್, ಸಮಂತ ಉದ್ದ ಬೆಳೆದ್ಬಿಟ್ಟಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಆ ಡ್ರೆಸ್ಸು ಸ್ವಲ್ಪ ಗಿಡ್ಡನೇ ಆಯಿತು, ಉದ್ದ ಲಂಗ ಅದು ಹೊಲಿಸಿದ್ದು. ಸೊ ಹೆಣ್ಮಕ್ಳು ಬೇಗ ಬೆಳೀತಾರೆ ಅಂತಾರಲ್ಲ, ಅದಕ್ಕೆ ನನಗೀಗ ಅನಿಸ್ತಿದೆ ಅವಳಿಗೆ ಅವಳು ಎಷ್ಟು ಬೇಗ ಬೆಳೆದ್ಬಿಟ್ಲು ಅಂತ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಒಂದು ಮೆಚ್ಚುಗೆಯನ್ನು ಲೈಕ್ ಮೂಲಕ ತಿಳಿಸಿ ಹಾಗೂ ಇದನ್ನು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you so much.